ಕರಿ ನಾ ಮಾತಾಡ್ತೀನಿ.
ಯಾರಿದ್ದಾರೆ ಅವ್ರು? ಯಾರಿದ್ರ ಹತ್ಕೊಳ್ಳಿ, ಮಾತಾಡ್ತೀನಿ.
ಮಾತಾಡ್ರಿ. ನಿಮ್ಗೆ ಯಾರಾದ್ರೂ ಏನಂತ ನಮ್ಗೆ ಮಾತು ಕೊಡ್ರಿ, ನಾವು ಮಾತಾಡ್ತೇವೆ ಅವ್ರ ಜೊತೆಗೆ. ಪೂರ್ತಿ ಪೈಪ್ ಬೆಂಡ್ ಮಾಡ್ಕೊಂತ ಬಂದ. ಹಾಂ, ಆಯ್ತು, ಎಲ್ಲ ಎಂತ ದುಡ್ಡು ಇವನನ್ನು ಒಂದು ಒಳ್ಳೆ ಪ್ರಾಜೆಕ್ಟ್ ಇದು. ಈ ಪ್ರಾಜೆಕ್ಟ್ ನೀವೆಲ್ಲ ಹಾಳು ಮಾಡಿದ್ರೆ ಹಂಗೆ? ನಿಮ್ಮ ಲಾಭಕ್ಕಾಗಿ ಏನೋ ಯಾವನೋ ಬಂದು ಏನಾರು ಹೇಳ್ತಾನೆ ಕೇಳ್ತಾರೆ ಅಂದ್ರೆ ಹೆಂಗಾಗುತ್ತೆ ಅದು?
ಅವಾಗ ಹೇಳಿದ್ನಲ್ಲ ಬಾಸ್, ಕರೆಕ್ಟಾಗಿ ಎಲ್ಲ ಸಪೋರ್ಟ್ ಮಾಡ್ತಾರೆ ಅಂತ ಹೇಳಿದ್ರು.
ಹಾ?
ಹಿಂಗೆಲ್ಲ ರಾಂಗ್ ಹಿಂಗೆ ಹಿಂಗೆ ಮಾಡಿ.
ಅವತ್ತು ನಾನು ಅಲ್ಲಿ ಬಸ್ ಸ್ಟ್ಯಾಂಡ್ ಹತ್ರನೇ, ಸ್ಟಾರ್ಟಿಂಗ್ ಬ್ರಿಡ್ಜ್ ಹತ್ರ ನಿಮ್ಗೆ ಅಬ್ಜೆಕ್ಷನ್ ಮಾಡಿದೆ ನಾನು.
ಯಾವುದೋ ಒಳಗಡೆ ಇದು ಹೋಗ್ಬೇಕಾದ್ರೆ ಹೈ ಪ್ರೆಷರ್ ಇರುತ್ತೆ ಅಂತ ಹೇಳಿ, ಹೌದಾ? ಹೈ ಪ್ರೆಷರ್ ಇದ್ದಾಗ ನೀವು ಈ ಥರ ಬೆಂಡ್ಗಳು ಹಾಕಿ ಅಲ್ಲಿ ಏನಾಗುತ್ತೆ? ಹಾಂ, ಸರಿ, ಆಯ್ತು. ಹಾಂ, ಆಯ್ತು, ಅದನ್ನ ಬೆಂಡ್ ಹಾಕ್ತಾರೆ. ನೀವೇನು ಹೇಳಿದ್ರೆ ರೋಡಿಂದ 12 ಮೀಟರ್ ಇರ್ಬೇಕಂತ ಹೇಳ್ತಾ ಇದ್ರ, ಹೌದಾ?
ಯೋಚನೆ ಮಾಡಬೇಡ್ರಿ.
ಈಗ ನೀವು ಹಿಂಗೆ ಹೇಳೋದು ತಪ್ಪು.
ಇನ್ನೊಬ್ಬರ ಬಗ್ಗೆ ಯೋಚನೆ ಮಾಡಕ್ ಹೋಗ್ಬೇಡ್ರಿ.
ಶಾಪ್ಸ್ ತೆಗಿಯಕ್ಕೆ.
ಓಕೆ, ಹಾಂ.
ಅವ್ರು ತೆಗಿಯಲಕ್ಕೆ ಆಗಲ್ಲ ಅಂದ್ರೆ go for the road.
ಹಾಂ. ಹಾಂ.
Road cut ಮಾಡ್ತೀನಿ.
ಮಾಡಿ ಸರ್.
ಅಷ್ಟೇ, ರೋಡ್ ಕಟ್.
ರೋಡಿಗೆ ಹಾಕೊಳ್ಳಿ.
ಸರ್, ಅದನ್ನ ಹೇಳ್ತೇನಲ್ಲ, ಫಸ್ಟ್ ಪ್ರಯಾರಿಟಿ ನಮ್ದು ಸೈಟ್ ಹೋಗುತ್ತೀನಿ.
ಹಾಂ. ಹಾಂ. ಹಾಂ.
ಇಲ್ಲ ಆಗಲ್ಲ, ವರ್ಸ್ಟ್ ಕೇಸ್ ಅಂದ್ರೆ ರೋಡ್ ಕಟ್ ಮಾಡ್ತೀನಿ ಅಷ್ಟೇ.
ಹಾಂ.
ಅಷ್ಟೇ ಸರ್, ಏನಿಲ್ಲ.
ನಾನು ಪರ್ಮಿಷನ್ ತಂದಿಲ್ಲ, ಎಲ್ಲ ಸರ್ಕಾರ ಜಾಗನೇ ಇದು.
Okay sir.
ನಿಮಗೆ ಸಂಬಂಧಪಟ್ಟಿದ್ದು ಸರ್ಕಾರ ಕೆಲಸ ಐತಿ. ನಾನು ಸರ್ಕಾರ ಆಸ್ತಿ ಹಾಳು ಮಾಡ್ದಂತ ಹೇಳ್ಬೇಡ. ನೀ ರೋಡ್ ಹೊಡ್ದು
ಎಲ್ಲ ಹೊಡಿತೀನಿ ಅಂತಾರಲ್ಲ, ಹೊಡ್ಲಿ ಅವರು.
We are doing ಸರ್ಕಾರ work sir.
ನೀನ್ ಹೇಳೋದ ನೀ ಅಲ್ಲ,
We are working ಸರ್ಕಾರ ವರ್ಕ್, not personal work sir.
ಮತ್ತೆ ನೀನ್ ಏನ್ ಹೇಳಕತ್ತಿದಿ?
ಎಲ್ಲರಿಗೂ ವರ್ಕ್ ಕೊಡ್ತಾ, ನೀರು ಕೊಡ್ತಾ ಇದ್ದೀವಿ.
ಓಕೆ, ನೀರ್ ಕೊಡ, ನಾವು ನೀರ್ ಸಲಗೆ ನಾವು ಹೋರಾಟ ಮಾಡಿ.
ಹಾಂ
ನೀವೇನ್ ಮಾಡಕತ್ತೀರಿ? ಒಂದ್ ಲೈನ್ ಹಿಂಗ ಈಗ ಎಷ್ಟು HP ಅದು ಮೋಟ್ರು?
ಹಾಂ sir, 800 HP sir, 800 HP.
ಎಷ್ಟು HP motor? 800 HP ಅಂದ್ರ ಇದ್ರ ಎಷ್ಟು ಫೋರ್ಸ್ ಬರುತ್ತ?
ಪ್ರೆಷರ್ ಇರುತ್ತೆ.
ಸರ್, ಇಲ್ಲಿಂದಲ್ಲ ಪೈಪ್ ಅದು.
ಗೊತ್ತೈತಿ, ನಾವ್ ಅಲ್ಲಿ ಬಂದಿದ್ವಿ.
ಹಾಂ ಹಾಂ
ನಮ್ಮ ಶಾಸಕರ ಮೆಂಬರ್ ಅದಾರ ಮಾನಬೋಜ್ಜಲರು.
ಹ್ಞೂ
ಇದು ಬಂದಿತ್ತಲ್ಲ ಎಸ್ಟಿಮೇಟ್ ಕಮಿಟಿ, ನಾವೆಲ್ಲ ಬಂದಿದ್ವಿ, ಅಲ್ಲೆಲ್ಲ ಭಾಗವಹಿಸಿದ್ವಿ.
ಹೌದು.
ಅದು ಪ್ರಶ್ನೆ ಅಲ್ಲ.
ಎಲ್ಲ ನೋಡ್ಕೊಂಡ ಬಂದಿದ್ದು.
ನಾವು ಕಳಪೆ ಕಾಮಗಾರಿಯಲ್ಲಿ ಏನೇನು ಆಗೈತೆ ಅದ್ರ ಬಗ್ಗೆ ನಾವು ಎಲ್ಲರಿಗೂ ಅರ್ಜಿ ಕೊಟ್ಟು ಎಲ್ಲ ಮಾಡಿದ್ವಿ. ನೀವೇನ್ ಹೇಳ್ತಿರಲ್ಲ, ಯಾರು ಅಂಗಡಿ ತೆಗೆದಿಲ್ಲ ಅಂದ್ರೆ ರೋಡ್ ಹೊಡಿತೆ ಅಂದ್ರ ತಪ್ಪಾಗುತ್ತದ.
ಹ್ಞೂ ಇಲ್ಲ, ಅವ್ರು ಹೇಳ್ತಾರೆ, ಅಲ್ಲ, ಅವ್ರು ಹೇಳ್ತಾ ಇರಲ್ಲ.
ಸರ್ಕಾರ ಆಸ್ತಿ ಈಗ ಒಂದ್ ರೋಡ್ ಆಗ್ಬೇಕಂದ್ರ ಮತ್ತೆ ನಮ್ಮ
ಸರ್,
ಸರ್, ನೀವೇ ತಾನೇ ಹೇಳಿರೋದು
ಕೋಟ್ಯಾನುಗಟ್ಲೆ ಹಣ
ನಾನು ಹೇಳಿದ್ದಲ್ಲ, ನಿಮ್ ಸೂಪರ್ವೈಸರ್ ಹೇಳಿರೋದು, ಆಯ್ತಾ?
ಅದನ್ನ, ರೋಡ್ ಕಟ್ ಮಾಡ್ತೀನಿ ಅಂತ ನೀವೇ ತಾನೇ ಹೇಳಿರೋದು ಅದನ್ನ.
ಅವ್ರು ಏನ್ ಹೇಳಿದ ಸೂಪರ್ವೈಸರ್ ಸರ್ ಸಾಫ್ಟ್ ಇದು, ಅದಕ್ಕೋಸ್ಕರ ನಾವು ಡೈವರ್ಟ್ ಮಾಡಿದ್ವಿ ಅಂತ ಹೇಳ್ತಾ ಇದ್ದಾನ.
ನೀವು ಪೈಪ್ ಲೈನ್ ಐತಲ್ಲ, ವಿದ್ಯುತ್ ಮೆಟೀರಿಯಲ್ ನೀವು ವೇಸ್ಟ್ ಮಾಡಕತ್ತೀರಿ.
ಏ, ನಾ ಹೇಳಿದ್ವಾ? ನಿನ್ನೆ ನೀವ್ ಏನ್ ನನಗೆ ನಿನ್ನೆ ನೀವು ಅದೇ ಹೇಳಿದ್ರಿ ನನಗೆ, ಆಯ್ತಾ?
ನಾನು ನಿಮ್ಗೆ ಸೀದಾ ಇದ್ದ ಲೈನ್ ಕಟ್ ಹಾಕಿರ ಮತ್ತೆ ಕಟ್ ಪೀಸ್ ಹಾಕ್ಬೇಕು.
ನಿನ್ನೆ ನೀವು ನನಗೆ ಏನ್ ಹೇಳಿದ್ರಿ? ಶಾಪ್ಸ್ ಇದಾವ, ಅದಕ್ಕೋಸ್ಕರ ಡೈವರ್ಟ್ ಮಾಡಿದ್ವಿ ಸರ್ ಅಂತ ಹೇಳಿದ್ರಿ ನೀವು ನನಗೆ.
ಸೀದಾ ಇದ್ದದ್ದು ಪೈಪ್ ಲೈನ್ ಮತ್ತೆ ನೀವು ಯಾರ ಸಲಗೆ ಡೈವರ್ಷನ್ ಮಾಡಿದ್ರ ಕಟ್ ಪೀಸ್ ಹಾಕ್ಬೇಕು.
ಮತ್ತೆ ನನಗೆ ಅದೇ ಹೇಳಿದ್ರಿ ನೀವು. ಬರ್ತಾರೆ ನಮ್ಮ ಹಿರಿಯರು ಬರ್ತಾರ, ನೀವು ಏನ್ ಹೇಳಿದ್ರ ಹೇಳ್ತಾರ.
ಆ ಪ್ರೆಷರ್ ನೀವು ಕಟ್ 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 ಪೀಸ್ ಹಾಕ್ಯಂಡ್ ಹೋದ್ರ ಮುಂದೆ ಏನಾಗುತ್ತೆ?
ಈಗ ನೀವು ಹೇಳ್ತಾರೆ ಶಾಪ್ ತೆಗ್ದೆ ಅಗಲ ಹಾಕ್ಲಿಕ್ಕೆ ಹೇಳ್ತಾರ ಸರ್.
ಇದು ಪೈಪ್ ಲೈನ್ ಏನಾಗುತ್ತೆ?
ನಮ್ದು ಅದು ಉದ್ದೇಶ ಅಲ್ಲ. ನೀವು ಶಾಪ್ ತೆಗೆ ಅಂತ ಹೇಳ್ತಾ ಇಲ್ಲ, ಇನ್ನೊಂದು ಹೇಳ್ತಾ ಇಲ್ಲ ನಾನು, ಹೌದಾ?
ఒక్క నిమిషం ఉండండి సార్, ఒక్క నిమిషం సార్. అది కట్ పీస్ కట్ పీస్ ಅಂತ ಆಗದೆ.
ಇಲ್ಲಣ್ಣ, ರೋಡ್ ಕಡಿತೀರಂತವ್ರು.
ಏನ್
ನಮ್ಮ ಮನ್ಸ್ ಮೇಲೆ ರೋಡ್ ಕಡಿ, ರೋಡ್ ಕಡಿ ನೀ ಏನ್ ಮಾಡ್ಕೊಂತ ಅಂತಾರ ಅವ್ರು.
ಹೆಂಗ್ ಕಡಿತೀರ ಅದನ್ನ?
ತೆಗೆ ಅಂತ ಹೇಳ್ತಾ ಇಲ್ಲ ನಾನು ಇನ್ನೊಂದು.
ಖರೀದಿ ಪತ್ರ
ಅಲ್ಲ ಅಲ್ಲ ಶಾಪ್ ತೆಗಿಬೇಕಲ್ಲ ಸರ್, ನೀವು ಅವೈಜ್ಞಾನಿಕವಾಗಿ ಮಾಡಕ್
ಒಂದು ಬೇಕು ಅಲ್ಲಿ ಇಲ್ಲಿ ಇದು ಏನು ಯಾರ್ದು ಪ್ರೈವೇಟ್ ಜಾಗನೆಲ್ಲ. ಪ್ರೈವೇಟ್ ಜಾಗ ಇದ್ರೆ ನೀವೇನು ಅವ್ರಿಗೆ ಅವ್ರದಲ್ಲಿ ಪರ್ಮಿಷನ್ ತಗೋಬೇಕು, ಏನನ್ನ ಮಾಡ್ಬೋದಾಗಿ. ನಮಗೆ ಜಾಗ ಇದೆ, ನಿಮ್ಗೆ ಹೆಂಗೆ ಎಲ್ಲೋರು ಹೋಗ್ಯಾರ, ನಮಗೆ ಅರ್ಜಿ ಕೊಟ್ರ, ನಾವು ನಿಮ್ಮ ಜಾಗದಾಗ ಇಟ್ಟಿಲ್ಲ, PW ಜಾಗದಾಗ ಇಟ್ಟಿವಿ ನಾವು ಅಂಗಡಿಗಳಂತ ಆಗಲೇ ಈಗ ಹೋಗ್ಯಾರ.
ನೋಡಿ, ಆಫೀಸರ್ಸ್ ಇದೆ, ಆಫೀಸರ್ಸ್ ಸರ್, ಇದು ಮಾಡ್ರಿ ಅದನ್ನ.
ಈ ನಿಮ್ಮ ಅನುಕೂಲ ತಕ್ಕಂಗೆ ಹೋದ್ರಿ ಅಂದ್ರೆ ನಾವೇನ್ ಹೇಳ್ತೀವಿ, ನಾಳೆ ಬಂದಲ್ಲೆಲ್ಲ ನಾವು ಹೇಳ್ದಂಗೆ ಹೋಗಕ್ಕಾಗುತ್ತೆ. ನಮ್ ಸರ್ಕಾರ ನಿಮ್ಗೆ ಲಾಸ್.
ಈ ನಳ ರೋಡ್ ಕಡೆ ಅಂತ ಹೇಳ್ತೀವಿ, ಇನ್ನೊಬ್ಬನ ಮನೆ ಕಡೆ ಅಂತ ಹೇಳ್ತೀವಿ, ಹೋಗ್ತೀರ ನೀವು?
ಪೈಪ್ ಲೈನ್ ತೆಗಿತೀನ ಅಲ್ಲ ಮಾಮ,
ಏ ಕಡಿತೀರಂತಣ್ಣ ಅವ್ರು.
ಇಲ್ಲ ಸರ್, ಈಗ ಹೇಳ್ತಾ ಇರಲ್ಲ, ಎಲ್ಲ ಮನೆಗೆಲ್ಲ ಶಾಪ್ ಎಲ್ಲ ಕಟ್ ಮಾಡಿ
ಏನಂತಾನ
ಸರ್? ಇವು ಶಾಪ್ಗಳು ಏನಂತ ಹೇಳ್ತೀವಲ್ಲ, ಇವು ಒಂದೇಳ ಅವರು ಮಾಲಕತ್ವದ ಖರೀದಿ ಪತ್ರ ಇತ್ತಂದ್ರೆ ನಾವು ಮಾತಾಡಕ್ಕಲ್ಲ, ನೀವು ಮಾತಾಡಕ್ಕಾಗಲ್ಲ, ಅವ್ರದ್ದು ಎಲ್ಲಿ ಇರ್ತಾನಂತ.
ಹೋಗಿ ಅಂತ. ಅಣ್ಣ ರೂಲ್
ಇವತ್ತು ಸರ್ಕಾರಿ ಕೆಲಸ ಸರ್ಕಾರಿ ಜಾಗದ ಮಾಡ್ರಂತ ನಿಮ್ಗೆ ಕೇಳ್ತಾ ಇದ್ದೇವೆ ನಾವು.
ಇವ್ರೇನಂತಾರ, ಇಲ್ಲ ಮಾಮ ರೋಡ್ ಹೊಡಿತೀನಿ ನಾನು ತೆಗೆದಿಲ್ಲ ಅಂದ್ರೆ ಅಂತಾರ.
ರೋಡ್ ರೋಡ್ ಹೊಡಿತೀನಿ ಅಂತ ಹೇಳಿದ್ರ, ರೋಡ್ ಹೊಡಿತೀನಿ ಅಂತ ಹೇಳಿದ್ರ.
ಲಕ್ಷ ಗಟ್ಟಲೆ ಹಾಳು ಮಾಡ್ತೀರ ಸರ್ಕಾರಕ್ಕ?
ಹಾ,
ಒಬ್ರು ಸಲ
ನೀನ್ ರೋಡ್ ಹೊಡೆದೆ ಅಂದ್ರೆ ಎಷ್ಟು ಲಾಸ್ ಆಗುತ್ತ?
ಸರ್, ಈ ಕಡೆ ಅಲ್ಲ, ಈ ಕಡೆ ಅಲ್ಲ ಸರ್,
ಮತ್ತೆ ನೀನ್
ಇಲ್ಲೇ ಸರ್ ಹೇಳಿರೋದು, ಇಲ್ಲೇ ಇಲ್ಲೇ ಹೇಳಿರೋದು.
ಈ ಕಡೆ ಅಲ್ಲ, ಕಡೆ ಮುಂದೆ
ಸರ್,
ಮುಂದೆ ಯಾಕೆ ಹೊಡಿತೀರಾ? ಮುಂದೆ ಸರ್ಕಾರ
ಈಗ ಶಾಪ್
ಸರ್ ಅದನ್ನು
ಕಡೆನೇ ಇರ್ಲಿ ಅದು.
ತೆಗಿಲಿಕ್ಕೆ ಅಂದ್ರ ನಾನು ರೋಡ್ನೇ ಕಟ್ ಮಾಡ್ಕೊಂಡು ಹೋಗ್ತೀನಿ ಅಂತೀರಿ.
ಅದೇ ಸರ್, ಈ ಕಡೆ ಅಲ್ಲ, ಅವ್ರು ಹೇಳಿದ ಆ ಕಡೆ.
ಒಂದು ರೋಡ್
ಆ ಕಡೆ ಮಂಜಿಲ್ ಬಂದದಲ್ಲ.
ಅಂದ್ರ ಇಲ್ಲಿ ಅಲೈನ್ಮೆಂಟ್ ಔಟ್ ಹೊಡೆದಕ್ಕೆ ನೀವು ಇಲ್ಲಿ ತೆಗಂತೀರಿ, ಅಲ್ಲಾದ್ರ ಅವ್ ಬಡವನ ಅಂಗಡಿ ಕಿತ್ತು ಹೋಗಿತ್ತೀರಿ, ಅವನ್ನೆಲ್ಲ ತೆಗಿಸನ್ ಪಾಪ ಈಗ ಮಾಡ್ಕತ್ತಾನ, ಇವ್ರದಾದ್ರ ಹಿಂಗ್ ಹೋಯ್ತಿ ಹಿಂಗ್ ಹೋಯ್ತೀನಿ ಅಂದ್ರೆ ಏನ್ ಅರ್ಥ?
ಮತ್ತೆ ಹಾಗಾದ್ರೆ ಈ ಅಲೈನ್ಮೆಂಟ್ ಇಲ್ಲಿ ಚೇಂಜ್ ಆಗಿದೆ ಇಲ್ಲಿ. ಹಾ, ನಾ ಹೇಳಿಲ್ಲ, ನಾನು ಅಣ್ಣಗೆ ಹೇಳಿ ಏನಂದಿನಿ?
ನಿಂದ ಹೇಳವಲ್ಲ ರೀ.
ಅಲ್ಲ, ನಿನ್ನ ಬಗ್ಗೆ ಬಂದಿಲ್ಲ, ಸುಮ್ಮನೆ ಕುಂದ್ರೆ ಅಂತ ಅದಕ್ಕೆ ಹೇಳೋದು ನಾನು.
ನಾನ್ ನಿಂದ ಹೇಳವಲ್ಲ, ನಾವ್ ನಿನ್ ಜೊತೆ ಮಾತಾಡಲ್ಲ, ನಾವು ಅಧಿಕಾರಿ ಜೊತೆ ಮಾತಾಡಕತ್ತೀವ.
ನಿನ್ನ ಅಂಗಡಿ ಇದಕ್ಕೆ ಎಲ್ಲರೂ ಹೋಗ್ಬೇಕಂತ ನಾವು ಅಡ್ಡಾಡಕತ್ತೀವಿ, ಸುಮ್ಮನೆ ಕುಂದ್ರೆ ಅದಕ್ಕೆ ನಿನ್ಗೆ ಹೇಳೋದು.
ನಾವು ನಿನ್ನ ಅಂಗಡಿ ಇನ್ನೊಬ್ರ ಅಂಗಡಿ ಅಲ್ಲ, ನಾವ್ ಇನ್ನೊಬ್ರ ಅಂಗಡಿ ಇನ್ನೊಬ್ರ ಅಂಗಡಿ ಮಾತಾಡಲ್ಲ, ಇದನ್ನ ಪರವಾಗಿ ಮಾತಾಡಕತ್ತೀವಿ.
ನೋಡಿ ಸರ್, ಸ್ಟೇಟ್
ನಿಮ್ಮ ಮನ್ಸಿಗೆ ಬಂದಂಗೆ ಹೋಗ್ತಿದ್ರ ಸರ್ ನೀವು?
ಲೈನ್ ಸ್ಟೇಟ್ ತಗೊಳ್ಳಿ, ಸ್ಟೇಟೇ ಮಾಡಿ. ಯಾರು ಅಬ್ಜೆಕ್ಷನ್ ಮಾಡೋದಿಲ್ಲ ಇಲ್ಲಿ.
ನಿನ್ನೆ ಇದು ಎಸ್ ಬೆಂಡು ಈ ಬೆಂಡು ಬಂದದಕ್ಕೆ ಬಂದು ನಿಮ್ಗೆ ಅಬ್ಜೆಕ್ಷನ್ ಮಾಡಿ ಹೊರತು ನಾವು ಬೇರೆ ಯಾವದಕ್ಕೂ ಮಾಡಕ್ ಹೋಗಿಲ್ಲ.
ಇಲ್ಲಿ ಯಾಕೆ ನೀವು ಬೆಂಡ್ ಬೆಂಡ್ ಕಟ್ ಕಟ್ ಪೀಸ್ ಮಾಡ್ಕೊಂಡು ವೆಲ್ಡಿಂಗ್ ಮಾಡ್ಕೊಂಡು ವೆಲ್ಡಿಂಗ್ ಮಾಡ್ಕೊಂಡು ಹಿಂಗ ಹಿಂಗ ಪೈಪ್ ಮಾಡ್ಕೊಂಡು ವೆಲ್ಡಿಂಗ್ ನಾಳೆ ಲೀಕೇಜ್ ಆಗೋ ಚಾನ್ಸಸ್ ಇರ್ತದೆ.
ಅಲ್ಲ, ಅವ್ರು ಹೆಂಗ್ ಅನುಕೂಲ ದುಡ್ಡು ತಗೋತಾರಂತವ್ರು.